Hi friends, welcome to my channel. ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ರಾಜಕೀಯ ಮತ್ತು ಆಡಳಿತದಲ್ಲಿ ವಕೀಲಿಕೆ ಎಂಬಂತಹ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಇದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ರಾಜಕೀಯ ಮತ್ತು ಆಡಳಿತದಲ್ಲಿ ಈ ಒಂದು ವಕೀಲಿಕೆ ಎಂಬಂತಹದ್ದು ಹಲವಾರು ವಾದ ಮತ್ತು ಪ್ರತಿವಾದಗಳ ಮಂಕುಬೂದಿ ಅಂತಲೇ ಹೇಳಬಹುದು. ಈ ವಕೀಲಿಕೆ ಮಾಡೋದಿದೆಯಲ್ಲ, ಯಾವುದರಲ್ಲಿ? ರಾಜಕೀಯದಲ್ಲಿ ಮತ್ತು ಆಡಳಿತದಲ್ಲಿ ಲಾ ಅನ್ನೋದು ಅಲ್ವಾ, ಅದು ವಾದ ಮತ್ತು ಪ್ರತಿವಾದಗಳ ಮಂಕುಬೂದಿ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ವಿಧಾನಮಂಡಲ ಮತ್ತು ಸಂಸತ್ತಿನಲ್ಲಿ ಇವುಗಳದ್ದೇ ಪ್ರಾಬಲ್ಯ ಜಾಸ್ತಿ. ವಕೀಲಿಕೆಗಳದ್ದು, ಲಾ ಪಾಯಿಂಟ್ಸ್ಗಳದ್ದು ಏನಾಗುತ್ತೆ, ತುಂಬ ಅಂದರೆ ತುಂಬ ಪ್ರಾಬಲ್ಯ ಜಾಸ್ತಿ. ಈ ಒಂದು ವಕೀಲಿಕೆ ನೆರಳಲ್ಲಿ ಆರೋಪ ಪ್ರತ್ಯಾರೋಪಗಳಿಂದ ಪಲಾಯನ ಮಾಡುವಂತಹ ಕುತಂತ್ರ ರಾಜಕಾರಣಕ್ಕೆ ನಾವುಗಳು ಮೂಕ ಪ್ರೇಕ್ಷಕರ ರೀತಿಯಲ್ಲಿ ನಾವೇ ಇದಕ್ಕೆ ಸಾಕ್ಷಿಯಾಗುವಂತಹ ಒಂದು ದುರಂತ ವ್ಯವಸ್ಥೆಯಲ್ಲಿ ನಾವು ಇಂದಿಗೂ ಇದ್ದೀವಿ ಸ್ನೇಹಿತರೆ. ನನ್ನ ಪ್ರಕಾರ ವಕೀಲಿಕೆ ಅಂದರೆ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಏನು ಹೇಳ್ಬೋದಪ್ಪ ಅಂತ ಹೇಳಿದ್ರೆ, ತಾವು ಮಾಡ್ತಕ್ಕಂತಹ ಕೆಲಸಗಳನ್ನು ದಾಖಲೆಗಳ ಸಮೇತ ನಿರೂಪಿಸುವ ಅಥವಾ ನನ್ನ ಒಂದು ಸಮರ್ಥನೆಯನ್ನು ಮಾಡಿಕೊಳ್ಳುವಂತಹ ಒಂದು ವಿಧಾನ. ಸಿಂಪಲ್ಲಾಗಿ ನಾನು ಲಾ ಅಂದರೆ ಏನು ಅಂತ ಅರ್ಥ ಮಾಡ್ಕೊಂಡಿರೋದ್ರ ಪ್ರಕಾರ, ಸಾಮಾನ್ಯವಾಗಿ ಒಳ್ಳೆ ಕೆಲಸಗಳಲ್ಲಿ ವಕೀಲಿಕೆ ಅವಶ್ಯಕತೆ ಇರುತ್ತೆ. ಅಷ್ಟಾಗಿ ಈ ಒಂದು ಒಳ್ಳೆ ಕೆಲಸಗಳಿಗೆ ವಕೀಲರು ಬರಲ್ಲ. ಅದನ್ನು ನಿರೂಪಿಸೋದು ಹೆಚ್ಚು ಕಷ್ಟ ಅಲ್ಲ, ಆದರೂ ಕೂಡ ಅಲ್ಲಿಗೆ ವಕೀಲರು ಬರಲ್ಲ. ಅದು ಸರಳವಾದಂತಹ ನಮ್ಮ ನಿಮ್ಮೆಲ್ಲರ ಅರಿವಿಗೂ ಕೂಡ ಬರುತ್ತೆ. ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯಾರು ಕೂಡ ವಕೀಲರು ಬರಲ್ಲ. ಆದರೆ ನಿಜವಾದಂತಹ ಈ ಒಂದು ವಕೀಲಿಕೆ ಉಪಯೋಗ ಇರುವುದು ತಪ್ಪುಗಳನ್ನು ಕಾನೂನಿನ ರೀತಿಯಲ್ಲಿ ಸರಿ ಎಂದು ನಿರೂಪಿಸಬೇಕಾದಂತಹ ಅನಿವಾರ್ಯತೆ ಉಂಟಾದಾಗ ಅಥವಾ ಆರೋಪಗಳು ಕೇಳಿ ಬಂದಾಗ ಮಾತ್ರ ಈ ಲಾಯರು, ಈ ಒಂದು ಲಾ ಎಲ್ಲ ಏನಾಗುತ್ತೆ, ನೆನಪಿಗೆ ಬರುತ್ತೆ. ಒಳ್ಳೆ ಕೆಲಸಕ್ಕೆ ಬರಲ್ಲ, ಕೆಟ್ಟ ಕೆಲಸಗಳಿಗೆ ಬರ್ತಾ ಹೋಗುತ್ತೆ. ಆಗ ಈ ಒಂದು ಲಾ ಪಾಯಿಂಟ್ಸ್ಗಳು ಅಥವಾ ವಕೀಲಿಕೆಯ ಅಂಶಗಳು ನೆರವಿಗೆ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ದಾಖಲೆಗಳು, ಸಾಕ್ಷಿಗಳು, ಅಂಕಿ ಅಂಶಗಳು, ಮಾತುಗಳ ಚಾಣಾಕ್ಷತೆ ಮತ್ತು ಚಾಕಚಕ್ಯತೆ, ಸಾಂದರ್ಭಿಕ ಘಟನೆಗಳ ತಿರುಚುವಿಕೆ, ಇನ್ನು ಇತ್ಯಾದಿ ಇತ್ಯಾದಿ ಅಂಶಗಳೇನು ಮಾಡ್ತಾ ಹೋಗುತ್ತೆ, ಬರ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಈ ಎಲ್ಲ ವಿಧಾನಗಳಿಂದ ಅಪರಾಧಿಗಳಿಗೆ ಅನುಕೂಲಕರವಾಗಿಯೇ ಇರುತ್ತದೆ. ಇದರ ಜೊತೆಗೆ ಲಾಭವನ್ನು ಸಹ ನಮ್ಮ ನಿಮ್ಮೆಲ್ಲರನ್ನು ಆಳುತ್ತಿರುವ ಎಲ್ಲರೂ ಎಗ್ಗಿಲ್ಲದೆ ಪಡೆಯುತ್ತಾ ಹೋಗ್ತಾರೆ. ನಮ್ಮ ನಿಮ್ಮನ್ನು ಆಳುತ್ತಿರುವಂತಹವರು ಕೂಡ ಏನಾಗ್ತಾ ಹೋಗ್ತಾರೆ, ಇವುಗಳನ್ನೆಲ್ಲ ಪಡ್ಕೊಳ್ತಾ ಹೋಗ್ತಾರೆ. ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ, ದೆಹಲಿನಲ್ಲಿ ಒಂದು ಘಟನೆ ನಡೆಯುತ್ತೆ. ಏನಪ್ಪ ಅದು ಅಂತ ಅಂದರೆ, ಅದೊಂದು ಅತ್ಯಂತ ಭೀಭತ್ಸ ಕೃತ್ಯ, ಭೀಕರವಾದಂತಹ ಘಟನೆ, ನಿಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತು. ಯಾವುದು ಅದು? ನಿರ್ಭಯ ಅತ್ಯಾಚಾರ ಮತ್ತು ಕೊಲೆ. ಈ ಒಂದು ಪ್ರಕರಣದಲ್ಲೂ ಕೂಡ ಅಪರಾಧಿಗಳ ಪರ ವಕೀಲರು ಅವರನ್ನು ನಿರಪರಾಧಿಗಳು ಎಂದೇ ಅನೇಕ ಕಾರಣಗಳನ್ನು ನೀಡಿ ಸಮರ್ಥಿಸ್ತಾ ಹೋಗ್ತಾರೆ. ಇದರ ಜೊತೆಗೆ ಮುಂಬೈ ಸ್ಫೋಟದ ಅಪರಾಧಿ ಕಸಬ್ ಪರವಾಗೂ ಸಹ ಈ ಒಂದು ವಕೀಲಿಕೆಯಲ್ಲಿ ಆತನನ್ನು ಆರೋಪದಿಂದ ಮುಕ್ತಗೊಳಿಸುವಂತಹ ವಾದಗಳನ್ನು ಕೂಡ ಮಂಡಿಸಲಾಗುತ್ತದೆ. ಎಲ್ಲೋ ಕೆಲವು ಅಪರೂಪದ ಪ್ರಕರಣಗಳಲ್ಲಿ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇವೆರಡು ಉದಾಹರಣೆ ಸಾಕು ನಿಮಗೆ ಲಾ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ. ಆದರೆ ದೇಶದ ಬಹುತೇಕ ಎಲ್ಲ ಪ್ರಕಾರದ ಅಪರಾಧಗಳು ಸಾಬೀತಾಗದೆ ಸಾಕ್ಷ್ಯಗಳ ಕೊರತೆ ಮತ್ತು ಸಾಕ್ಷ್ಯಗಳ ತಿರುಚುವಿಕೆಯಿಂದ ಯಾವುದೇ ಶಿಕ್ಷೆ ಇಲ್ಲದೆ ಖುಲಾಸೆಯಾಗುವುದೇ ಹೆಚ್ಚು. ಅದರಲ್ಲೂ ಆರ್ಥಿಕ ಅಪರಾಧಗಳಿಗೆ ಶಿಕ್ಷೆ ಅತ್ಯಂತ ಕಡಿಮೆ. ದಾಖಲೆಗಳು ಕೂಡ ಸತ್ಯವನ್ನು ಹೇಳುವುದಿಲ್ಲ. ಆ ದಾಖಲೆಗಳನ್ನೇ ದುರುಪಯೋಗಪಡಿಸಿಕೊಂಡು ಅಪರಾಧಿಗಳು ಬಚಾವಾಗುವ ರೀತಿಯಲ್ಲಿ ಕಾನೂನುಗಳು ದುರುಪಯೋಗವಾಗುತ್ತಿವೆ. ಸ್ವಾತಂತ್ರ್ಯ ಬಂದ ಸ್ನೇಹಿತರೆ, ನಮಗೆ ಸುಮಾರು 78 ವರ್ಷಗಳ ನಂತರವೂ ಪಾರದರ್ಶಕವಾದಂತಹ ಆಡಳಿತ ಸಾಧ್ಯವಾಗಿಲ್ಲ. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಮಂತ್ರಿಗಳು, ಹಾಗೆಯೇ ವಿರೋಧ ಪಕ್ಷದ ನಾಯಕರು, ಮಾಧ್ಯಮಗಳು, ನ್ಯಾಯಾಲಯಗಳು, ಮಾಹಿತಿ ಹಕ್ಕುಗಳ ಕಾನೂನು ಎಲ್ಲವೂ ಇದ್ದರೂ ಕೂಡ ಸಾಮಾನ್ಯ ಜನರಿಗೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ವಂಚನೆ, ಯಾವುದು ಸುಳ್ಳು ಎಂಬುದು ಕೂಡ ಅರ್ಥವಾಗ್ತಾ ಇಲ್ಲ. ಕೋಟಿಗಳ ಲೆಕ್ಕವನ್ನು ಸಹ ಕೋಟಿಗಳ ವ್ಯತ್ಯಾಸದಲ್ಲೇ ಹೇಳುತ್ತಾರೆ. ಅರ್ಥ ಮಾಡ್ಕೊಳ್ಳಿ, ಕೋಟಿಗಳ ಲೆಕ್ಕವನ್ನು ಸಹ ಕೋಟಿಗಳ ವ್ಯತ್ಯಾಸದಲ್ಲೇ ಹೇಳಲಾಗುತ್ತದೆ. ಸರ್ಕಾರ ಮಾಡುವಂತಹ ಎಲ್ಲ ವ್ಯಾಪಾರಗಳಲ್ಲೂ ಭ್ರಷ್ಟಾಚಾರದ ವಾಸನೆ ಇದ್ದೇ ಇರುತ್ತದೆ. ರಾಜಕಾರಣಿಗಳು, ಅಧಿಕಾರಿಗಳು, ಏಜೆಂಟರು ಯಾರೇ ಇರಬಹುದು, ಯಾರಾದರೂ ಅದರಲ್ಲಿ ಹಣವನ್ನು ದೋಚಿರುವ ಸಾಧ್ಯತೆಯೇ ಬಹುತೇಕ ಹೆಚ್ಚಿರುತ್ತೆ ಫ್ರೆಂಡ್ಸ್. ಪ್ರತ್ಯಕ್ಷ ಅಥವಾ ಪರೋಕ್ಷ ಅಥವಾ ಕಾನೂನಿನ ಕಣ್ಣಿಗೆ ಮಂಕುಬೂದಿ ಎರಚಿ ಇದನ್ನು ಸುಲಭವಾಗಿ ಮಾಡಲಾಗುತ್ತದೆ. ಅದರ ಜೊತೆಗೆ ಒಂದು ವೇಳೆ ಇನ್ವೆಸ್ಟಿಗೇಷನ್ ಅಂತ ಬಂದರೂ ಕೂಡ ಅದರಲ್ಲಿ ವಕೀಲಿಕೆಯದು ಅಡ್ಡ ಬಂದು ವಾದಗಳು ಅವರನ್ನು ಆರೋಪ ಮುಕ್ತಗೊಳಿಸಲು ನೆರವಾಗ್ತಾ ಹೋಗುತ್ತೆ. ಆಡಳಿತ ಮತ್ತು ವಿರೋಧ ಪಕ್ಷಗಳು ಹಾಗೂ ಮಾಧ್ಯಮಗಳು ಜನರನ್ನು ಕುರಿಗಳು ಎಂದು ಭಾವಿಸಿದ್ದಾರೆಯೇ?
ಒಬ್ಬೊಬ್ಬರು ಒಂದೊಂದು ಲೆಕ್ಕ. ಖಜಾನೆಯ ದುಡ್ಡೇನು ಇವರ ಸ್ವಂತ ಆಸ್ತಿಯೇ? ಮಾಧ್ಯಮಗಳಿಗೂ ನಾಚಿಕೆ ಆಗಬೇಕು. ಅವರ ಸುಳ್ಳುಗಳನ್ನು ಹಾಗೆಯೇ ಪ್ರಸಾರ ಮಾಡಿ ಸತ್ಯವನ್ನು ಸ್ಪಷ್ಟವಾಗಿ ಜನರಿಗೆ ತಲುಪಿಸಲು ಸಾಧ್ಯವಾಗದ ನಮ್ಮ ಒಂದು ಅಸಹಾಯಕ ಪರಿಸ್ಥಿತಿಗೆ. ಅದರ ಜೊತೆಗೆ ಕಳ್ಳರ ಸಂತೆಯಲ್ಲಿ ನಾವು ನೀವು ಬದುಕುವುದಾದರೂ ಹೇಗೆ ಎಂಬಂತಹ ಪ್ರಶ್ನೆ ನಮ್ಮನ್ನು ಕಾಡತೊಡಗುತ್ತೆ. ರಸ್ತೆಗಳಲ್ಲಿ ಜನರ ಪ್ರಾಣ ಹೋಗುತ್ತಿರುವಾಗ ಬೆರಳೆಣಿಕೆಯಷ್ಟು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ, ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನರ ನರಳಾಟದ ಬಗ್ಗೆ ಸ್ವಲ್ಪವೂ ಕನಿಕರ, ಕಾಳಜಿ ಇವರುಗಳಿಗೆ ಇಲ್ಲದಂತಾಗಿದೆ. ಹಾಗಾದರೆ ಬೀದಿ ಬೀದಿಗಳಲ್ಲಿ ಕಷ್ಟಗಳ ಸರಮಾಲೆಗಳನ್ನೇ ನಾವೇನು ಮಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗ್ತೀವಿ. ಬದುಕುವ ಆಸೆಯನ್ನೇ ಕಳೆದುಕೊಂಡಂತಹ ಲಕ್ಷಾಂತರ ಜನರಿದ್ದಾರೆ. ಸಾಲದ ಕಾರಣದಿಂದಾಗಿ ಆತ್ಮಹತ್ಯೆಗಳು ಕೂಡ ನಡೆಯುತ್ತಾ ಇರ್ತವೆ. ಕಾರ್ಖಾನೆಗಳು ಲಾಕೌಟ್ ಆಗ್ತಿದ್ವೆ. ಹೆಚ್ಚು ಕಡಿಮೆ 30ರಿಂದ 40 ವರ್ಷಗಳಷ್ಟು ಹಿಂದಿನ ಕಾಲಕ್ಕೆ ರಾಜ್ಯದ, ದೇಶದ ಆರ್ಥಿಕ ಪರಿಸ್ಥಿತಿ ಕುಸಿದು ಹೋಗಿದೆ. ಹೀಗಿರುವಾಗ ಸಾವಿರಾರು ಕೋಟಿಗಳ ಲೆಕ್ಕವನ್ನು ಪಾರದರ್ಶಕವಾಗಿ ನಿರ್ವಹಿಸದೆ ಸರ್ಕಾರದ ಎರಡು ಪ್ರಮುಖ ಭಾಗಗಳು ಆರೋಪ ಮತ್ತು ಪ್ರತ್ಯಾರೋಪಗಳಲ್ಲಿ ತೊಡಗಿದರೆ ಯಾವ ರೀತಿಯಾದಂತಹ ಅರ್ಥ ಸಿಗುತ್ತದೆ? ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಈ ರೀತಿಯಾದಂತಹ ವಕೀಲಿಕೆಯೇ ಮೂಲಾಧಾರ. ಆದರೆ ಈಗ ಇದೇ ವಕೀಲಿಕೆ ಅದರ ಅಸ್ತಿತ್ವಕ್ಕೆ ಮಾರಕವಾಗುವ ರೂಪವಾಗಿ ಬದಲಾಗಿದೆ. ಹೇಗಪ್ಪ ಅಂತ ಹೇಳಿದ್ರೆ, ಸತ್ಯ ಮತ್ತು ಸುಳ್ಳು, ಪ್ರಾಮಾಣಿಕತೆ ಮತ್ತು ವಂಚನೆ ಎಲ್ಲರ ಮನಸ್ಸುಗಳಿಗೆ ಸ್ಪಷ್ಟವಾಗಿ ತಿಳಿದಿರುತ್ತೆ. ಆದರೆ ಈ ಒಂದು ಭ್ರಷ್ಟ ವ್ಯವಸ್ಥೆ ವಕೀಲಿಕೆಯ ನೆರಳಿನಲ್ಲಿ ಜನರನ್ನು ವಂಚಿಸುತ್ತಾ ತಮ್ಮ ಸ್ವಾರ್ಥ ಸಾಧನೆಯಲ್ಲಿ ತೊಡಗಿದೆ. ಇದನ್ನು ತಡೆಯುವ ಮಾರ್ಗ ಸದ್ಯಕ್ಕಂತೂ ನಮ್ಮ ನಿಮ್ಮೆಲ್ಲರ ಮುಂದೆ ಇಲ್ಲ. ಆತ್ಮಸಾಕ್ಷಿಗೆ ಅನುಗುಣವಾಗಿ ಪ್ರಾಮಾಣಿಕ ವ್ಯಕ್ತಿ, ಆಡಳಿತ ಮತ್ತು ವ್ಯವಸ್ಥೆ ಯಾವಾಗ ರೂಪುಗೊಳ್ಳುತ್ತದೆ ಎಂಬುದನ್ನು ಕಾದು ಕೂರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ದೇವರುಗಳು ವಿಫಲವಾಗ್ತಾರೆ, ಧರ್ಮಗಳು ವಿಫಲವಾಗ್ತಾರೆ, ಕಾನೂನು ಕೂಡ ವಿಫಲವಾಯಿತು. ಹಾಗಾದರೆ ಉಳಿದಿರುವಂತಹ ಮಾರ್ಗ ಏನು ಎಂಬಂತಹ ಪ್ರಶ್ನೆ ನಮ್ಮ ಮುಂದಿದೆ. ನಾಗರಿಕ ಪ್ರಜ್ಞೆಯ ಪುನರ್ಸ್ಥಾಪನೆ, ಮಾನವೀಯ ಮೌಲ್ಯಗಳ ಪುನರುಜ್ಜೀವನ, ಅದು ಎಂದು ಮತ್ತು ಹೇಗಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡುವಂತಹ ಪರಿಸ್ಥಿತಿ ಎದುರಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳಂತೂ ಸಾಗಲೇಬೇಕಿದೆ ಮತ್ತು ಸಾಗ್ತಾ ಇದೆ ಕೂಡ. ಭವಿಷ್ಯದ ಬಗ್ಗೆ ಆಶಾವಾದದಿಂದ ಮುನ್ನಡೆಯೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ತುಂಬ thanks. ಹಾಗೆಯೇ ಇದೇ ರೀತಿಯಾದಂತಹ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಮುಂದಿನ ದಿನಗಳಲ್ಲಿ ತರುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ನನ್ನ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಇಷ್ಟ ಆದರೆ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ.